ಬ್ರೇಕ್ ಬರ್ಲಿ, ಬ್ರೇಕ್ ಸ್ಟಾರ್ಟ್ ಆಗ್ತದೆ ನೋಡೋಣ. ಗಾಡಿ ಯಾವಾಗನ ತಳ್ಳಿದ್ರಾ? ಇದೆ.
ತಳ್ಳಿದ್ದೀನಿ.
ಹಾಂ, ತಳ್ಳಿದ್ರೆ ಮೇಡಮ್?
ತಳ್ಳಿ.
ಒದಿಬೇಕು, ನೀವು ಒದಿಬೇಕು. ಹಾಂ, ಗಾಡಿ ಸ್ಟಾರ್ಟ್ ಮಾಡೋದು ಗೊತ್ತಾ ಮೇಡಮ್?
ಇಲ್ಲ.
ಕೊಡೋದು ಗೊತ್ತಾ
ಇಲ್ಲ.
ಮೇಡಮ್? ಇದು ಕೂತ್ಕೊಳ್ರಿ ಮೇಡಮ್, ಹೇಳ್ತೀನಿ. ನೀವು ಡ್ರೈವಿಂಗ್ ಸ್ಕೂಲಿಗೆ ಕಲಿಯಕ್ಕೆ ಹೋಗಿದ್ರಾ ಮೇಡಮ್?
ಕೇಳಕ್ ಹೋಗಿದ್ವಿ.
ಟೂ ವೀಲರ್ ಕಲಿಯೋದು ಅಂತ ಕೇಳಕ್ಕೆ ಹೋಗಿದ್ರಾ ಮೇಡಮ್?
ಹಾಂ.
ನಾಳೊಂದು ದಿನ ನಿಮಗೆ ರಜೆ ಆಗುತ್ತೆ, ಬುಧವಾರ ದಿನ ಬರ್ತೀನಿ ಸಂಜೆ.
ಆಯ್ತು.
ಬ್ರೇಕ್ ಹಿಡ್ಕೊಂಡೇ ಕೂತ್ಕೋಬೇಕು. ಹಿಡ್ಕೊಳ್ರಿ, ಬ್ರೇಕ್ ಹಿಡ್ಕೊಳ್ರಿ, ಟೈಟಾಗಿ ಹೇಳ್ಕೊಳ್ರಿ, ಸರಿನಾ?
ಹಾಂ.
ಎದ್ದು ಕೂತ್ಕೊಳ್ರಿ, ನೀಟಾಗಿ ಕೂತ್ಕೋಬೇಕು, ಕಂಫರ್ಟಬಲಲ್ಲಿ ಇರಬೇಕು, ಸರಿನಾ?
ಹ್ಞೂ.
ನೋಡ್ರಿ, ಈ ಕಡೆ ಪಾದ ಊರಬೇಕು. ಹಾಂ, ಈಗ ತಗೊಂಡೋಗ್ತೀರಿ, ಇದನ್ನು ಒದಿಬೇಕು ಹಿಂದಕ್ಕೆ.
ಇದನ್ನ
ಅಲ್ಲ ಮೇಡಮ್, ಹಿಂದಕ್ಕೆ ತಳ್ಳಿ.
ತಳ್ಳ.
ತೋರಿಸ್ಲಾ ನಾನು?
ಇಲ್ಲ. ಹಾಂ.
ನಡೆಯುತ್ತಲ್ವ ಮೇಡಮ್?
ಹಾಂ.
ಎಕ್ಸ್ಲೇಟ್ ಹಿಡ್ಕೊಳ್ರಿ, ನೀವು ಹಿಡ್ಕೊಳ್ರಿ. ಹಿಡ್ಕೊಂಡಿದ್ದು ಕರೆಕ್ಟಾಗಿದೆ.
ಹ್ಞೂ.
ಇಷ್ಟೊಂದು ಬಾಡಿ ಟೈಟ್ ಮಾಡ್ಕೊಬೇಡ್ರಿ. ಎದ್ದು ಕೂತ್ಕೊಳ್ರಿ ಮೇಡಮ್, ಕೂತ್ಕೊಳ್ರಿ.
ಆಯ್ತು. ಹ್ಞೂ.
ಹಾಂ, ನಾನೇನು ಗಾಡಿ ಸ್ಟಾರ್ಟ್ ಮಾಡ್ಸಲ್ಲ ತಗೊಳ್ರಿ, ಜಸ್ಟ್ ತೋರಿಸ್ತಾ ಇರೋದು.
ಹಾಂ.
ಇದೇನು ಹಿಡ್ಕೋಬೇಡ್ರಿ.
ಇದು.
ಹ್ಞೂ, ಕಾಲು ಊರ್ಬೇಕು ನೀವು, ಸಿಗುತ್ತಲ್ವಾ? ಸಿಗದೆ ಇದ್ರೆ ಪ್ರಾಬ್ಲಮ್ ಆಗುತ್ತೆ.
ಹಾಂ.
ಹಿಡ್ಕೊಂಡಿದ್ದೀರಲ್ಲ ಮೇಡಮ್, ಕೊಡೋದು ಮತ್ತೆ ಡೌನ್, ಕೊಡೋದು ಮತ್ತೆ ಡೌನ್, ಸರಿನಾ?
ಹಾಂ. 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 ಹಾಂ.
ಈಗ ಅಟ್ಲೀಸ್ಟ್ ಸ್ಟ್ರೈಟ್ ಮಾಡಿ ಮೇಡಮ್.
ಇದೆ.
ಹ್ಞೂ, ಸ್ಟ್ರೈಟ್ ಸ್ಟ್ರೈಟ್ ಮಾಡಿ.
ರೈಟ್. ಹ್ಞೂ.
ಹಾಂ, ಈ ಬೆಳ್ಳೊಳಗಡೆ ಹಾಕಿ. ನಿಮ್ಗೆ ಬೇಸಿಕ್ ಹೇಳಿದ್ನಲ್ಲ ಮೇಡಮ್, ತಳ್ಳುವಾಗ ಸೇಮ್ ಪ್ರೊಸೀಜರ್ ಎಲ್ಲ ಇರುತ್ತೆ.
ಹ್ಞೂ.
ಬಿಡ್ರಿ ಅಪ್ಪ, ಹಿಡ್ಕೊಳ್ರಿ ಇದನ್ನ.
ಹಾಂ. ಹಾಂ.
ಹಾಂ, ಹಿಂಗೆ ಹಿಡ್ಕೊಂಡ್ರೆ ಸ್ಟಾರ್ಟ್ ಮಾಡೋದು, ಬಟನ್ ಒತ್ತಿ ಮೇಡಮ್.
ಹಾಂ. ಇದಾ?
ಹ್ಞೂ, ಹಾಂ ಇರುತ್ತೆ.
ಹಾಂ.
ಹಿಂಬದಿಯಿಂದ ಹೇಳ್ಕೊಂಡು ಶೂ ಇದಾವ ಮೇಡಮ್ ನಿಮ್ಮವು?
ಹಾಂ, ಇದೆ.
ಶೂ ಹಾಕೊಂಡು ಬನ್ನಿ.
ಆಯ್ತು.
ಸ್ಟ್ಯಾಂಡ್ ಹಾಕಿಬಿಟ್ಟು ಈ ಥರ ಇಳಿಯೋದು, ಸರಿನಾ? ನಿಮಗೆ ಡೌನ್ ಮಾಡ್ರಿ ಅಂತ ಬೆನ್ನು ತಟ್ಟುತ್ತಾ ಇದ್ನಲ್ಲ ಮೇಡಮ್ ನಾನು, ಬೆನ್
ಹಾಂ. ಸಾಕಾಯ್ತು.
ಮೇಡಮ್ ಈ ಕಡೆ ಬನ್ನಿ
ಹ್ಞೂ.
ನೋಡ್ರಿ, ಇಲ್ಲಿ ಮುಷ್ಟಿ ಹಿಡ್ಕೊಂಡಿದ್ದೀನಲ್ಲ, ಕೊಟ್ಬಿಟ್ಟು ಮತ್ತೆ ಇಲ್ಲಿ ಡೌನ್ ಹಾಕ್ಬೇಕು.
ಹ್ಞೂ.
ಈ ಕಡೆ ಗಮನ, ಆ ಕಡೆ ನೋಡಬೇಡಿ, ನಿಮ್ಗೆ ಬೇಕಾದ್ರೆ ಫೀಲ್ಡಿಗೆ ಕರ್ಕೊಂಡು ಹೋಗ್ತೀವಿ ನಾವು, ಸರಿನಾ?
ಹ್ಞೂ.
ಇಲ್ಲಿ ಬ್ರೇಕ್ ಬಿಡಬಾರ್ದು.
ಹಾಂ.
ಕೊಟ್ಟಿರೋ ಮತ್ತೆ ಡೌನ್ ಹಾಕ್ಬೇಕು ಈ ಥರ.
ಆಯ್ತು.
ಮತ್ತೆ ನಾನು ಡೌನ್ ಬೆನ್ನು ತಟ್ತಾ ಇದ್ನಲ್ಲ, ತಟ್ಟಾದ ಕೈ ಮುಷ್ಟಿ ಡೌನ್ ಮಾಡಲಿ ಅಂತ.
ಹೌದಾ? ಇದನ್ನ. ಹಾಂ.
ಹೌದು, ನೀವು ಫುಲ್ ಟೈಮ್ ಏನು ಮಾಡ್ತೀರ ಅಂತ
ಟೆನ್ಷನ್ ಆಯ್ತು. ಹಾಂ.
ಗೊತ್ತಾಗಲ್ಲ ಏನು ಮಾಡ್ತಿದ್ದೀರಾ ಅಂತ.
ಹಾಂ.
ಅವಾಗ ಸ್ವಲ್ಪ ಬೆನ್ನು ತಟ್ತಿರ್ತೀನಲ್ವ, ಸ್ವಲ್ಪ ಮುಷ್ಟಿ ರಿಲೀಫ್ ಆಗ್ಬಿಟ್ಟು ಸರಿನಾ?
ಆಯ್ತು.
ಮತ್ತೆ ಹಿಂಗೆ ಹಿಡ್ಕೊಂಡು ಹೋಗುತ್ತೆ ಮತ್ತೆ ಈ ಥರ.
ಹ್ಞೂ.
ನಿಮಗಿದು ಭಯ ಆಯ್ತಾ? ಕೊಡ್ತಾನೆ ಇದ್ರಾ?
ಆಯ್ತು.
ಹೇಗೆ ರಿಲೀಫ್ ಆಗುತ್ತೆ, ಭಯ ಕಡಿಮೆ ಆಗುತ್ತೆ.
ಆಯ್ತಾಯ್ತು.
ಸರಿನಾ? ಮುಂದೆ ಇರೋರ್ಗೆ ಯಾರಿಗೂ ನೋಡ್ಬೇಡ, ಕರೆಕ್ಟಾಗಿ ನೋಡಿ. ಇಲ್ಲಿ ಎಡಗಡೆ ಕರೆಕ್ಟಾಗಿ ಬಾ, ಇಲ್ಲಿ ಕರೆಕ್ಟಾಗಿ ಲೆಫ್ಟ್ ಈ ಕಡೆನೆ ಬರೋದು. ನೀವು ಮತ್ತೆ ಅದೇ ಕ್ರಾಸ್ ತಗೊಳಕ್ ಹೋಗ್ಬೇಡ, ತೊಂದ್ರೆಗಳಾಗ್ತವೆ.
ಅವ್ರ ಹಂಗೆ ಬರ್ತಾರೆ. ಹ್ಮ್.
ಅವ್ರು ಆ ಕಡೆ ಇರೋರು ಬಂದು ಡ್ಯಾಶ್ ಆದ್ರೆ ಪ್ರಾಬ್ಲಮ್ ಯಾರಿಗೆ ಹೇಳು? ಆಪೋಸಿಟ್ ರೂಲ್ಸ್ ಫಾಲೋ ಮಾಡದೇ ಇಲ್ಲ ಅಂತ ನಿಮ್ಗೆ ಬರೋದು ಅಲ್ವಾ?
ನಾವು ಇದನ್ನ
ಕೇಳ್ತಾರೆ ರೂಲ್ಸ್, ನಾನ್ ಕರೆಕ್ಟಾಗಿ ಬಂದಿದ್ದೀನಿ ಸ್ವಾಮಿ ಅಂತ ಹೇಳೋದೇ ಅದನ್ನ. ಅವರೇ ಬಂದ್ರು ಆಪೋಸಿಟ್ ಬಂದ್ರು ಅಂತ ನಿಮಗೆ ಈ ತರ ತೊಂದ್ರೆಗಳಾಗ್ತವೆ. ಸರಿನಾ? ಅದೆಲ್ಲ ಮಾಡ್ಕೊಳ್ಳೋದ್ಕಿಂತ ಕರೆಕ್ಟಾಗಿ ಲೆಫ್ಟಿಗೆ ಬಾ.
ನನಗೆ ಇದೇ ರೋಡ್ ನೀಟಾಗಿ ಕಲ್ಸ್ಕೊಟ್ಟಕ್ಕ, ನನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋದೇ ಈ ರೋಡ್.
ಕರೆಕ್ಟಾಗಿ ಲೆಫ್ಟಿಗೆ ಬಂದು ಕರೆಕ್ಟಾಗಿ ಇಲ್ಲಿಗೆ ತಿರುಗ್ಸು ಹ್ಯಾಂಡಲ್. ನೀನ್ ಇಲ್ಲಿಗೆ ತಿರುಗಿಸಿದ್ರು ಕರೆಕ್ಟಾಗಿ ಅಲ್ಲಿಗೆ ಹೋಗುತ್ತೆ. ಅಲ್ಲಿ ಮಾತ್ರ ಯಾವ್ದೇ ಕಾರಣಕ್ಕೂ ಬರ್ಬೇಡ. ಆಮೇಲೆ ನೀನ್ ಯಾಕೆ ಕನ್ಫ್ಯೂಸ್ ಆಗ್ತೀಯ ಎಡಗಡೆ ಬಲಗಡೆ ಬಲಗಡೆ ಎಡಗಡೆ ಅಂತ? ನಿನಗೆ ಯಾವ ಭಾಷೆದಲ್ಲಿ ಹೇಳ್ಬೇಕು ಹೇಳು?
ನನಗೆ ಯಾವಾಗ್ಲೂ ಏನಿಲ್ಲ, ಅದಕ್ಕೆ ನನಗೆ ಗೊತ್ತಿಲ್ಲ, ಕನ್ಫ್ಯೂಸ್.
ಅಲ್ಲ, ನಿನಗೆ ಅರ್ಥ ಆಗೋ ಭಾಷೆ ಲೆಫ್ಟ್ ಲೆಫ್ಟ್ ಅಂದ್ರೆ ರೈಟಿಗೆ ಹೋಗ್ತೀಯ, ಎಡಗಡೆ ಎಡಗಡೆ ಅಂದ್ರೆ ಬಲಗಡೆಗೆ ಹೋಗ್ತೀಯ. ಕಾಲ್ ಕೊಡಬಾರ್ದು, ಹೋಗ್ತಾನೆ ಇರ್ಬೇಕು. ವೀಲ್ ದಾಟೋರ್ಗು ಹೋಗ್ತಾನೆ ಇರ್ಬೇಕು. ಕಾಲ್ ಮೇಲೆ ಇಟ್ಟು ಎತ್ಕುಟ್ಕೋ, ನಿಧಾನಮ್ಮ, ಎತ್ ಕೂತ್ಕೊಂಡ್ಬಿಡು. ಹಂಗೆ ಹಂಗೆ ಬ್ರೇಕ್ ಇಟ್ಕೋಬೇಕು. ಹ್ಯಾಂಡಲ್ ಕ್ರಾಸ್ ಆಗುವಾಗ ಬ್ರೇಕ್ ಇಟ್ಕೊಂಡು ಎಕ್ಸಸ್ ಜಾಸ್ತಿ ಕೊಡ್ಬೇಕು, ಸ್ಲೋ ಮಾಡಬಾರ್ದು.
ಇಲ್ಲ ಇಲ್ಲ,
ಬ್ರೇಕ್ ಇಟ್ಕೊಂಡು ಎಕ್ಸಸ್ ಜಾಸ್ತಿ ಕೊಡ್ಬೇಕು, ನೀಟಾಗಿ ಕ್ರಾಸ್ ಆಗುತ್ತೆ. ಈ ಕಡೆ ಬರಲ್ಲ ಗಾಡಿ. ಸರಿನಾ? ಹೋಗ್ಬಾ. ತಿರುಗಿಸ್ಕೊ ಆ ಕಡೆ. ಹಂಗೆ ರೌಂಡ್ ಹಾಕ್ ನೋಡುವ.
ಹ್ಯಾಂಡಲ್ ಸ್ಟ್ರೈಟ್ ಮಾಡ್ಬೇಕಲ್ಲ.
ಅದು ಆಗುತ್ತೆ, ಬಾಡಿ ಸ್ವಲ್ಪ ಟೈಟ್ ಆಗುತ್ತೆ.
ಇಲ್ಲ, ಇದು ನಾನಂದ್ರೆ ಮತ್ತೆ ಬೈಕ್ಗೆ.
ಆಯ್ತಾ? ನಿನಗೆ ಅರ್ಥ ಆದ್ರೆ ನೀನ್ ಮಾಡ್ಕೊಂತೀಯ ಹಂಗಾದ್ರೆ. ಹಂಗೆ ಫ್ರೀ ಬಿಟ್ಕೊಂಡ್ಬಿಟ್ಟು. ಸೂಪರ್, ಆಯ್ತಾಗ್ಲ. ಪರವಾಗಿಲ್ಲಪ್ಪ, ಧೈರ್ಯ ಮಾಡಿ ಎಕ್ಸೈಟ್ ಕೊಡ್ತಾ ಇದೀಯಾ. ನನಗೆ ಬರ್ತೀಯ ಎಟ್ಟಕ್ಕೆ? ಬೇಡ ಬೇಡ.
ಹಾಡು ಕೋಗಿಲೆಗೊಂದು ಕೂಗು ಕಾಗೆಯ ಗೂಡು, ನನ್ಗೆ ಯಾವ ಗೂಡು ಇಲ್ಲ ಪ್ರೀತಿಯ ಸಾಕೋಕೆ.